Hello everyone, welcome to my mini vlog. ನಾನಿಲ್ಲಿ ಹುರಿದು ಹುಳ್ಳಿಕಾಳು ಸಪ್ಪೆಸರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹುಳ್ಳಿಕಾಳನ್ನ ಸ್ವಲ್ಪ ಹುರ್ಕೊಂಡು ಒಂದು 3 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಕಾಳಿಗೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಕಾಯಿ, ಹಸಿರು ಮೆಣಸಿನ್ಕಾಯಿ ಮತ್ತು ಕಾಳು ಎಲ್ಲ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಳು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕಿ ಮಸಾಲೆ ರುಬ್ಕೊಂಡು ನಾವೇನು ಬಸ್ಕೊಂಡಿರ್ತೀವಲ್ವ ಕಟ್ಟು, ಅದಕ್ಕೆ ಮಿಕ್ಸ್ ಮಾಡ್ಕೊಂಡಿರ್ತೀನಿ. ಒಂದು ಕಡೆ ಕಾಳು ಕೂಡ ರೆಡಿಯಾಗಿದೆ, ಒಂದು ಕಡೆ ಮುದ್ದೆ ಮಾಡೋಕೆ ಇಟ್ಕೊಂಡಿದ್ದೀನಿ. ಮುದ್ದೆನೂ ಮತ್ತು ಅನ್ನನೂ ಎರಡು ರೆಡಿ ಆಯಿತು. ನಾನಿಲ್ಲಿ ಊಟಕ್ಕೆ ಬಡಿಸ್ತಾಯಿದ್ದೀನಿ. ಬಿಸಿ ಬಿಸಿ ಮುದ್ದೆ, ಹುರಿದು ಹುಳ್ಳಿಕಾಳಿನ ಸಪ್ಪೆಸರು ಹೇಗಿದೆ ಅಂತ ನೀವು ಟೇಸ್ಟ್ ನೋಡಿ ಹೇಳಿ. ನಿಮ್ಮನೇಲೂ ಒಂದ್ಸರಿ ಟ್ರೈ ಮಾಡಿ. Thank you for watching. ಇದಾಗಿತ್ತು ನನ್ನ ಇವತ್ತಿನ ಮಿನಿ ವ್ಲಾಗ್. Bye bye.